ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಧರ್ಮಸ್ಥಳ ಪ್ರಕರಣಕ್ಕೆ ಒಂದು ಮುನ್ನೆಲೆ ಸಿಗ್ತಾ ಇದೆ. ಈ ಬುರುಡೆಯ ವಿಚಾರವಾಗಿ ಈಗ vitalagowda ಏನಿದ್ದಾನೆ, ವಿಠಲಗೌಡನನ್ನ ಮತ್ತೆ ಸ್ಥಳ ಮಹಜರ್ಗೆ ಕರೆದುಕೊಂಡು ಹೋಗಿರ್ತಕ್ಕಂಥದ್ದು. ಬಂಗ್ಲೆ ಗುಡ್ಡದಲ್ಲಿ ಈ ಒಂದು ಬುರುಡೆಯನ್ನು ತಂದು ಕೊಟ್ಟಿದ್ದಾರೆ ಅಂತ ಏನು ಹೇಳಲಾಗ್ತಾ ಇತ್ತೋ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳ ಮಹಜರ್ಗೆ ವಿಠಲಗೌಡನನ್ನ ನಿನ್ನೆ ಕರೆದುಕೊಂಡು ಹೋಗಿದ್ರು. ಈ ಕುರಿತಾಗೂ ಕೂಡ ನಾನು ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಕಳೆದ ವಿಡಿಯೋದಲ್ಲೂ ಕೂಡ ನೀಡಿದ್ದೆ. ಹೆಚ್ಚು ವಿವರವನ್ನು ಈ ಒಂದು ವಿಡಿಯೋದಲ್ಲಿ ನೀಡೋದಕ್ಕೆ ಹೋಗೋದಿಲ್ಲ. ಜೊತೆಗೆ ಈ ಕುಡ್ಲ ರಾಂಪೇಜ್ನ ಅಜಯ್ ಆ ಒಂದು ಸ್ಥಳಕ್ಕೆ ಬಂದಿರ್ತಾನೆ. ಆ ಒಂದು ಸ್ಥಳಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ಅವನನ್ನ ಅಲ್ಲಿಂದ ಕಳಿಸ್ಬೇಕು, ಇವನು ಇಲ್ಲಿ ವರದಿಯನ್ನ ತಪ್ಪು ತಪ್ಪು ವರದಿಯಾಗಿ ಕೊಡ್ತಾ ಇದ್ದಾನೆ, ಹಾಗಾಗಿ ಇವನನ್ನ ಇಲ್ಲಿ ರಿಪೋರ್ಟ್ ಮಾಡೋದಕ್ಕೆ ಅಥವಾ ವರದಿಯನ್ನ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಅವಕಾಶವನ್ನ ಮಾಡಿಕೊಡಬಾರ್ದು ಅಂತ ಪೊಲೀಸರ ಮುಂದೆ ಅಲ್ಲಿನ ಸ್ಥಳೀಯರು ಒಂದಿಷ್ಟು ಮನವಿಯನ್ನು ಕೂಡ ಮಾಡಿಕೊಂಡ್ರು. ಅದು ಕೊಳ್ಳುವಂತಹ ವಿಧಾನ ಇದೆಯಲ್ಲ, ಅದು ನಿಜಕ್ಕೂ ಒಂದು ತಾಳ್ಮೆನ ಮೀರಿ ಹೋಯಿತು ಅಂತಲೇ ಹೇಳ್ಬೋದು. ಅಲ್ಲಿದ್ದಂತಹ ಪೊಲೀಸ್ ಅಧಿಕಾರಿಗಳು ಜೊತೆಗೆ ಗ್ರಾಮಸ್ಥರು, ಕೆಲವೊಂದು ಗ್ರಾಮಸ್ಥರು ಏನಿದ್ದಾರೆ ವರದಿಯನ್ನು ಮಾಡೋದಕ್ಕೆ ಅವನಿಗೆ ಅವಕಾಶ ಮಾಡಿಕೊಡಬಾರ್ದು ಅಂತ ಏನಿರುತ್ತೆ ಅವರುಗಳ ಮಧ್ಯೆ ಒಂದಿಷ್ಟು ಮಾತಿನ ಚಕಮಕಿ ಕೂಡ ಆಯಿತು. ಅಸಭ್ಯವಾಗಿ ವರ್ತನೆಯನ್ನು ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಅಸಭ್ಯವಾಗಿ ವರ್ತನೆಯನ್ನು ಪ್ರಾರಂಭಿಸಿದ ನಂತರ ಪೊಲೀಸರು ಸರಿಯಾಗಿ ಮಾತನಾಡುವಂಥ ಕೈ ಬೆರಳನ್ನು ತೋರಿಸಿ ಅವರಿಗೆ ವಾರ್ನಿಂಗ್ ಮಾಡಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಡಿಸ್ಟರ್ಬ್ ಮಾಡಬಾರ್ದು, ನಾವು SIT ತನಿಖೆಯನ್ನು ಮಾಡ್ತಾ ಇದ್ದೀವಿ, ನಮಗೆ ಏನು ಬೇಕೋ ಅದನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ, ಬದಲಿಗೆ ನೀವು ಏನಾದರೂ ಇಲ್ಲಿ ಡಿಸ್ಟರ್ಬ್ ಮಾಡಿದರೆ ಖಂಡಿತವಾಗಿಯೂ ನಿಮ್ಮೆಲ್ಲರಿಗೂ ಕೂಡ ಒಂದು ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೆಲ್ಲವೂ ಕೂಡ ಆದ ಬಳಿಕ ಅಜಯ್ಗೂ ಕೂಡ ಅಲ್ಲಿ ಪೊಲೀಸರು ಒಂದಿಷ್ಟು ಸಜೆಷನ್ ಮಾಡಿರ್ತಕ್ಕಂಥದ್ದು, ಇಲ್ಲಿ ವರದಿ ಮಾಡಬಾರ್ದು, ನಿಮ್ಮಿಂದ ಸಮಸ್ಯೆ ಆಗ್ತಾ ಇದೆ, ಆ ಕುರಿತಾಗಿ ನೀವು ಇಲ್ಲಿ ಮಾಡಬೇಡಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ಸಹಕರಿಸ್ತಾನೆ. ಪೊಲೀಸರು ಹೇಳಿರುವಂತಹ ಮಾತಿಗೆ ಆ ಒಂದು ವ್ಯಕ್ತಿ ಸಹಕರಿಸ್ತಾನೆ ಅಂತ ಹೇಳಲಾಗ್ತಾ ಇದೆ. ಅದು ಗೊತ್ತಿಲ್ಲ. ಬದಲಿಗೆ ಅದಾದ ಬಳಿಕವೂ ಕೂಡ ಅಲ್ಲಿ ಏನೇನು ಘಟನೆ ಆಗಿದೆ ಎಂಬುದನ್ನು ವರದಿಯನ್ನು ಕೂಡ ಅವರ ಒಂದು ಪೇಜಿನಲ್ಲಿಯೂ ಕೂಡ ಒಂದು ವ್ಯಕ್ತಿ ಬಿಡುಗಡೆಯನ್ನ ಮಾಡ್ತಾನೆ. ಇದೆಲ್ಲವೂ ಕೂಡ ಆದ ಬಳಿಕ ಒಟ್ಟಾರೆಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದ್ದಾವೆ. ವರದಿಗಾರರ ಮೇಲೆ ಈ ಹಿಂದೆಯೂ ಕೂಡ ಹಲ್ಲೆ ಆಗಿರ್ತಕ್ಕಂಥದ್ದನ್ನ ನೀವು ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ಈ ಒಂದು ಸೌಜನ್ಯ ಮಾವ ಆಗಿರ್ತಕ್ಕಂಥ ವಿಠಲಗೌಡನೇ ಆ ಒಂದು ಬುರುಡೆಯನ್ನು ತಂದುಕೊಟ್ಟಿದ್ದು ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆಯೂ ಕೂಡ ಅದನ್ನ ಸ್ಥಳ ಮಹಜರು ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿನ ಮಣ್ಣು ಆಗಿರ್ಬೋದು, ಈ ಒಂದು ಬುರುಡೆಗೆ ಸಂಬಂಧಪಟ್ಟ ಹಾಗೆ FSL ವರದಿಗೆ ಕಳಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವರದಿ ಕೂಡ ಬರೋದಕ್ಕೆ ಬಾಕಿ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇದು ಊಹಾಪೋಹ, ಅಧಿಕೃತವಾದಂಥ ಮಾಹಿತಿಯನ್ನು ಯಾವುದೇ ಕಾರಣಕ್ಕೂ SIT ನೀಡಿರೋದಕ್ಕೆ ಸಾಧ್ಯವಿಲ್ಲ, ನೀಡೋದು ಇಲ್ಲ. ಸೊ ಯಾಕೆಂತಂದರೆ ಇದೊಂದು ಸೂಕ್ಷ್ಮವಾದ ಘಟನೆ ಇರುವ ಕಾರಣದಿಂದಾಗಿ ಫಲಿತಾಂಶವನ್ನು ಯಾವ ಸಂದರ್ಭದಲ್ಲಿ ನೀಡಬೇಕು, ಯಾವ ಸಂದರ್ಭದಲ್ಲಿ ಫಲಿತಾಂಶವನ್ನು ಜನರಿಗೆ ತಲುಪಿಸಬೇಕು, ಆ ಒಂದು ಸಂದರ್ಭದಲ್ಲಿ ತಲುಪಿಸೋದಕ್ಕೆ SIT ಮುಂದಾಗುತ್ತೆ ಹೊರತು ಈಗ ನಡೀತಿರುವಂತಹ ತನಿಖೆ ಆರಂಭವಾಗಿರುವಂತಹ ಹಂತದಲ್ಲಿ ಯಾವುದೇ ಕಾರಣಕ್ಕೂ ಮಾಹಿತಿಯನ್ನು ಮಾಧ್ಯಮದವರಿಗೆ ಆಗಿರಲಿ ಅಥವಾ ಜನರಿಗೆ ಆಗಿರಲಿ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ. ಅದೊಂದು ಸೂಕ್ಷ್ಮವಾದ ಘಟನೆ. ಆ ಕುರಿತಾಗಿ ನಿಮಗೆ ಆ ಕಾರಣದಿಂದಾಗಿ ನಾನು ನಿಮಗೆ ಈ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಟ್ಟೆ. ಸೊ ಇನ್ನು ಬಂಗ್ಲೆಗುಡ್ಡೆಗೆ ಆ ಒಂದು ವ್ಯಕ್ತಿಯನ್ನು ಕೂಡ ಕರೆದುಕೊಂಡು ಹೋಗ್ತಾರೆ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಎರಡನೇ ಬಾರಿ ಹೋಗಿದ್ದಾರೆ. ಇನ್ನು ಯಾಕೆ ವಿಠಲಗೌಡನನ್ನ ಇದುವರೆಗೂ ಕೂಡ ಅರೆಸ್ಟ್ ಮಾಡಿಲ್ಲ ಎಂಬ ಒಂದು ಪ್ರಶ್ನೆ ನಿಮಗೆ ಕಾಡ್ತಾ ಇರ್ಬೋದು. ಆ ಒಂದು ಕಾರಣದಿಂದಾಗಿ ನಾನು ನಿಮಗೆ ಒಂದು ಕ್ಲಾರಿಟಿಯನ್ನು ಕೂಡ ಈ ವಿಡಿಯೋದಲ್ಲಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂತಹ ಎವಿಡೆನ್ಸ್ ಬೇಕಾಗಿದೆ, ಸಿಕ್ಕಿಲ್ವೇನೋ ಅನ್ನುವ ರೀತಿಯಲ್ಲಿ ಇರುವಂಥದ್ದು. ಹಾಗಾಗಿ ಇವನ ಏನಾದರೂ ಸಾಕ್ಷಿ ನಾಶ ಮಾಡೋದಕ್ಕೆ ಹೊರಟ್ರೆ ಅಥವಾ ಇನ್ನು ಬೇರೆ ರೀತಿಯಾದಂಥ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡೋದಕ್ಕೆ ಹೊರಟ್ರೆ ಆ ಒಂದು ಸಂದರ್ಭದಲ್ಲಿ ಈ ವ್ಯಕ್ತಿಯನ್ನು ಬಂಧಿಸುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಬದಲಿಗೆ vitalagowda ಸೂಕ್ಷ್ಮವಾಗಿ ಇದ್ದಾರೆ, ಯಾವ ರೀತಿಯಾಗಿ ನಾರ್ಮಲ್ ಆಗಿ ಇರಬೇಕು ಆ ರೀತಿಯಾಗಿದ್ದಾರೆ. ಈ SITಗೆ ಪ್ರತಿಕ್ರಿಯೆಯನ್ನು ಕೂಡ ನೀಡ್ತಾ ಇದ್ದಾರೆ. ಅಂದರೆ SIT ಅವರು ತನಿಖೆ ಕರೆದಂತಹ ಸಂದರ್ಭದಲ್ಲಿ ಅವರಿಗೆ ಸ್ಪಂದಿಸ್ತಾ ಇದ್ದಾರೆ, ಯಾವುದೇ ರೀತಿಯಾಗಿ ಅಡ್ಡಿ ಕೂಡ ಆಗ್ತಾ ಇಲ್ಲ. ಆ ಒಂದು ಕಾರಣದಿಂದಾಗಿ ಅವರನ್ನು ಸ್ವತಂತ್ರವಾಗಿ ಬಿಟ್ಟಿರಬಹುದು ಅಂತ ಹೇಳಲಾಗ್ತಾ ಇರುವಂತಹದ್ದು. ಒಟ್ಟಾರೆಯಾಗಿ ಈ ರೀತಿಯಾದಂಥ ಬೆಳವಣಿಗೆ ಆಗಿದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಳಂಕ ಏನು ಅಂಟ್ಕೊಂಡಿದೆಯಲ್ಲ, ಆ ಒಂದು ಕಳಂಕ ಅಂಟಿಕೊಂಡಿರ್ತಕ್ಕಂತಹದ್ದಕ್ಕೆ ಒಂದು ಪೂರ್ಣ ವಿರಾಮ ಬಂದರೆ ಸಾಕು ಎಂಬ ಒಂದು ಮನಸ್ಥಿತಿಯಲ್ಲಿ ಜನಗಳು ಇರುವಂತಹದ್ದು. ಒಟ್ಟಾರೆಯಾಗಿ ಅಲ್ಲಿ ಕಳಂಕ ಅಂಟಿರುವುದಕ್ಕೆ ಆ ಕಳಂಕ ನಾಶವಾಗಿ ಆ ಒಂದು ಭಕ್ತಿಯ ಸ್ಥಾನವಾಗಿರ್ತಕ್ಕಂತಹ ಧರ್ಮಸ್ಥಳ ಏನಿದೆಯಲ್ಲ, ಆ ಭಕ್ತಿಯ ಸ್ಥಾನವಾಗಿರುವಂತಹ ಧರ್ಮಸ್ಥಳಕ್ಕೆ ಮತ್ತೆ ಭಕ್ತಾದಿಗಳು ಅದೇ ಮನಸ್ಥಿತಿಯಲ್ಲಿ ಇಲ್ಲಿ ಯಾವುದೇ ರೀತಿಯಾದಂಥ ಕಳಂಕ ಇಲ್ಲ, ಮಂಜುನಾಥನನ್ನು ನಂಬಿ ಬಂದಂಥವರಿಗೆ, ನಂಬಿ ಬರುವಂಥವರಿಗೆ ಎಲ್ರಿಗೂ ಕೂಡ ಒಂದು ಈ ಫಲಿತಾಂಶ ಬೇಕಾಗಿದೆ. SIT ತನಿಖೆಯಿಂದ ಅಲ್ಲಿ ಅಂಟಿರುವಂತಹ ಕಳಂಕಕ್ಕೆ ಒಂದು ಫಲಿತಾಂಶ ಬೇಕಾಗಿದೆ. ಅದು ಸರಿಯೋ ತಪ್ಪೋ ನಾವು ನೀವುಗಳು ಕೂಡ ಚರ್ಚೆ ಮಾಡೋದಕ್ಕೆ ಆಗೋದಿಲ್ಲ. ಬದಲಿಗೆ ಅದಕ್ಕೆ ಕಾನೂನಿದೆ, ಕೋರ್ಟ್ ಇದೆ, ಸೊ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಎಲ್ಲರೂ ಕೂಡ ಫಲಿತಾಂಶವನ್ನು ನೀಡೋದಕ್ಕೆ ಸಾಧ್ಯವಾಗುತ್ತೆ. ಆ ಕುರಿತಾಗಿ ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಸೊ ಒಟ್ಟಾರೆಯಾಗಿ ಇಂತಹ ಬೆಳವಣಿಗೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಆಗಿರ್ತಕ್ಕಂತಹ ಬೆಳವಣಿಗೆ, Kudla Rampage ಗೆ ಅಲ್ಲಿ ವರದಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರದು ಅಂತ ಸ್ಥಳೀಯರು ಒತ್ತಾಯವನ್ನು ಕೂಡ ಪೊಲೀಸರಿಗೆ ಮಾಡ್ತಾರೆ. ಅದಾದ ಬಳಿಕ ಪೊಲೀಸರು ಮತ್ತು ಸ್ಥಳೀಯರ ನಡುವೆ ಒಂದಿಷ್ಟು ಮಾತುಕತೆ ಆಗುತ್ತೆ. ಆ ಒಂದು ಮಾತುಕತೆ ಅತಿ ಮೀರಿದ ನಂತರ, ಅಲ್ಲಿನ ವರ್ತನೆಗಳು ಮಿತಿ ಮೀರಿದ ನಂತರ ಪೊಲೀಸರು ಅವರಿಗೆ ವಾರ್ನಿಂಗ್ ಮಾಡೋ ರೀತಿಯಲ್ಲಿ ಅವರಿಗೆ ಹೇಳಿರ್ತಕ್ಕಂಥದ್ದು. ಸೊ ಈ ರೀತಿಯಾದಂಥ ಒಂದು ಬೆಳವಣಿಗೆ, ಇಂತಹ ಒಂದು ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಬೆಳವಣಿಗೆ ಬಗ್ಗೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.